ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನ ಅಗಸನಹಳ್ಳಿ ಗ್ರಾಮದ ಮೂವತ್ಮೂರು ವರ್ಷದ ವಿಜಯ್ ಕುಮಾರ್ ತಂದೆ ಹನುಮಂತಪ್ಪ ಅವರು ಕಾಣೆಯಾಗಿರುವ ಘಟನೆ ನಡೆದಿದೆ. ಕಳೆದ ಎರಡು ವರ್ಷಗಳ ಹಿಂದೆ ಹಿರೇಕೆರೂರು ತಾಲೂಕಿನ ಯತ್ನಿಹಳ್ಳಿಯಲ್ಲಿ ದಂಪತಿಗಳು ವಾಸವಾಗಿದ್ದರು. ದಿನಾಂಕ ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು jagalur ತಾಲೂಕಿನ ಸ್ವಗ್ರಾಮ ಅಗಸನಹಳ್ಳಿ ಮಾರಿಕಾಂಬ ಹಬ್ಬಕ್ಕೆ ಬಂದಿದ್ದು, ಅಲ್ಲಿಂದ ದಿನಾಂಕ ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನದಂದು ಮನೆಯಿಂದ ಹೊರಗೆ ಹೋಗಿದ್ದರು, ಕಾಣೆಯಾಗಿದ್ದಾರೆ. ಸಂಬಂಧಿಕರು ವಿಚಾರಿಸಿದಾಗ ಎಲ್ಲೂ ಸಿಕ್ಕಿಲ್ಲ. ಹೀಗಾಗಿ ಹುಡುಕಿಕೊಡಿ ಎಂದು ಪತ್ನಿ ಚಂದ್ರಕಲಾ ಬಿಲ್ಚೋಡು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಪ್ರಕರಣ ದಾಖಲಿಸಿದ್ದಾರೆ.
ನಮ್ಮ ಊರಾಗಿದ್ದಾಗ ಅವರು ನಾವ್ ಊರಿಗೆ ಹೋಗಿ ಬರ್ತಾನಿ ಅಂತ ಹೋದ್ರು.
ಹಾಂ.
ಆ ಹೋಗಿ ಬರ್ತಾನಿ, ನೀ ಗಾಡಿ ಸರಿ ಮಾ ಬಾ, ನಾನು ಹೋಗಿ ಬರ್ತಾನಿ, ಗಾಡಿ ಸರಿ ಮಾಡ್ಕೊಂಡ್ ಬರ್ತಾನೆ ನಾನು, ಆ, ಹೋಗು ಮತ್ ಇನ್ನೇನು ನಾಲ್ಕ್ ದಿನ ಐದ್ ದಿನ ಇರು ಬಾ, ಬ ಇಲ್ಲಾಂದ್ರ ಹಬ್ಬ ಮುಗ್ಸ್ಕೊಂಡ್ ಬಾ, ಜಾತ್ರಿನ ಗಾಡಿ ಸರಿ ಮಾಡ್ಕೊಂಡ್ ಬಾ, ಇಲ್ಲಿಂದ ಹೋಗೋಣ ಅಂತ ಅಂದ್ರಿ.
ಹ್ಮ್. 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 ಹ್ಮ್.
ನಾನು ಹ್ಞೂ ಅಂತ ಅಲ್ಲಿಗೆ ನಾಲ್ಕ್ ದಿನ ಹೊಲಕ್ ಹೋಗಿ ಹಿಂದಕ್ ತಿರು ಹಿಂದಕ್ಕ ಬಂದಳ್ರಿ.
ಹ್ಮ್. ಹ್ಮ್.
ಹೊಲಕ್ ಹೋಗಿ ಹುಲ್ ತರ್ತಾನೆ ಅಂತ ಹೋಗಿ ಹಿಂದಕ್ಕ ಬರ್ಲಿಲ್ಲ, ಹಂಗ ಹೋಗೈತ್ರಿ, ಹೋಗ್ಯಾರ್ರಿ ಅವ್ರು. ಈಗ ಹೋಗ್ಯಾರ ಅಂತ ಗೊತ್ತಿಲ್ರಿ.
ಹ್ಮ್. ಯಾವ ಯಾರ್ದು?
ಅಗಸ್ನಳ್ಳಿಂದನ ಹೋಗಿರೋದು ವಿಜಯ್.